ಈ ಬಾರಿ ಒಂದೇ ಅಲ್ಲ, ಮತ್ತೊಮ್ಮೆ ನಟ ದರ್ಶನ್ ಜೈಲಿಗೆ ಹೋಗ್ತಾರೆ ಅಂತ ಖಡಕ್ ಆಗಿರುವ ಜ್ಯೋತಿಷ್ಯವನ್ನು ನುಡಿದಿದ್ದಾರೆ ದಿನೇಶ್ ಭಟ್. challenging star darshan ಅವರು ಸದ್ಯ ಜೈಲಿನಲ್ಲಿದ್ದಾರೆ. ದರ್ಶನ್ ಭವಿಷ್ಯ ಏನಾಗುವುದು ಎಂದು ಅನೇಕರು ತಲೆ ಕೆಡಿಸ್ಕೊತಾ ಇದ್ದಾರೆ. ಇನ್ನೊಂದು ಕಡೆ ದರ್ಶನ್ ಜೈಲಿನಲ್ಲಿಯೇ ಉಳಿಯುತ್ತಾರಾ, ಹೊರಗಡೆ ಬರ್ತಾರಾ ಎಂಬ ಪ್ರಶ್ನೆಯೇ ದೊಡ್ಡದಾಗಿದೆ. ಹೀಗಿರುವಾಗ ಈ ಕುರಿತು ಜ್ಯೋತಿಷಿ ದಿನೇಶ್ ಭಟ್ ಅವರು ದರ್ಶನ್ ಜಾತಕದ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಹಾಗಾದರೆ ಮುಂದೆ ಏನಾಗ್ಬೋದು ಅನ್ನೋದ ಮಾಹಿತಿನ ಕೊಡ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ. challenging star darshan ಅವರು ಸದ್ಯ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಚಿತ್ರದುರ್ಗದ renukaswamy ಕೊಲೆ ಆರೋಪದಲ್ಲಿ ನಟ ದರ್ಶನ್ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ, ಹೊರಬರುತ್ತಾರಾ ಎನ್ನುವುದೇ ಮಿಲಿಯನ್ ಡಾಲರ್ಗಳ ಪ್ರಶ್ನೆಯಾಗಿದೆ. ಜ್ಯೋತಿಷಿ ದಿನೇಶ್ ಭಟ್ ಅವರು ದರ್ಶನ್ ಅವರ ಜಾತಕ ನೋಡಿ ಈ ಥರ ಹೇಳಿದ್ದಾರೆ. ದಿನೇಶ್ ಭಟ್ ಅವರು ಮಾತನಾಡುತ್ತಾ, renukaswamy ಕೊಲೆಯಾಗಿದೆ. ಈ ಥರ ಸಾವಿಗೀಡಾದವರಿಗೆ ಮೋಕ್ಷ ಸಿಗೋದಿಲ್ಲ. ಅವರು ಪ್ರೇತ ಆಗಿ ತಮಗೆ ತೊಂದರೆ ಕೊಟ್ಟವರಿಗೆ ಹಿಂಸೆ ಮಾಡ್ತಾರೆ ಅಂತ ಗರುಡ ಪುರಾಣವು ಹೇಳ್ತಾ ಇದೆ. ಆದ್ದರಿಂದ ಈ ಕೊಲೆ ಮಾಡಿರುವವರ ಮನೆಯಲ್ಲಿ ಏನಾದರೊಂದು ಅವಘಡ ಆಗಬಹುದು. ವಿಧ ವಿಧವಾದ ರೀತಿಯಲ್ಲಿ ಕೌಟುಂಬಿಕ ಸಮಸ್ಯೆ ಸಹ ಆಗಬಹುದು. ಅಷ್ಟೇ ಅಲ್ಲದೆ ಆ ಕುಟುಂಬದಲ್ಲಿ ಮುಂದೆ ಹುಟ್ಟುವ ಮಕ್ಕಳಿಗೂ ಸಹ ಸಮಸ್ಯೆ ಆಗುತ್ತೆ. ದರ್ಶನ್ ಜಾತಕದ ಪ್ರಕಾರ ಅವರಿಗೆ ಸಾಡೆ ಸಾತ್ ನಡೀತಾ ಇದೆ. ಅವರ ಜಾತಕದಲ್ಲಿ ದೇವತಾನುಗ್ರಹ ಇಲ್ಲ. ಜಾತಕದಲ್ಲಿ ಸಾಡೆ ಸಾತಿ ಶನಿ ಮಧ್ಯಭಾಗದಲ್ಲಿದ್ದಾನೆ ಅಂತ ದಿನೇಶ್ ಭಟ್ ಹೇಳಿದ್ದಾರೆ. ವೀಕ್ಷಕರೇ, ದರ್ಶನ್ ಜಾತಕದಲ್ಲಿ 3ರಿಂದ 4 ಬಾರಿ ಕಾರಾಗೃಹ ವಾಸ ಮಾಡುವ ಯೋಗ ಇದೆ. ಈಗಾಗಲೇ ಅವರು 2022ರಲ್ಲಿ ಜೈಲುವಾಸ ಮಾಡಿದ್ರು. ಮತ್ತೆ 2027ರಲ್ಲಿ ಜೈಲುವಾಸ ಮಾಡುತ್ತಾರೆ. ಮುಂದೆ ಅವರು ಯಾರಿಗೋ ಸಹಾಯ ಮಾಡಲು ಹೋಗಿ ಸಿಗಾಕೊಂಡು ಜೈಲಿಗೆ ಹೋಗ್ತಾರೆ ಅಂತ ಅವರ ಜಾತಕ ಸಹ ಹೇಳ್ತಾ ಇದೆ. 2026ರ ಜೂನ್ ನಂತರ ದರ್ಶನ್ ಅವರಿಗೆ ಒಳ್ಳೆ ಯೋಗ ಇದೆ. ಆಗಲೇ ಅವರಿಗೆ ದೇವತಾನುಗ್ರಹ ಶುರುವಾಗತ್ತೆ. 2026ರಲ್ಲಿ ದರ್ಶನ್ ರಾಜಕೀಯಕ್ಕೆ ಬರುವ ಯೋಗ ಸಹ ಇದೆ. ಆದರೆ ಅದಕ್ಕೆ ಅವರು ಮನ್ಸು ಮಾಡಬೇಕು ಅಂತ ಜ್ಯೋತಿಷಿ ದಿನೇಶ್ ಭಟ್ ಹೇಳ್ತಿದ್ದಾರೆ. ವೀಕ್ಷಕರೇ, ದರ್ಶನ್ ಕುಟುಂಬದಲ್ಲಿ ಸ್ತ್ರೀ ದೋಷವು ಇರೋದಂತೂ ಹೌದು. ಮನೆಯಲ್ಲಿ ತಾಯಿ, ಪತ್ನಿ ಕಣ್ಣೀರು ಹಾಕಿದಾಗ ಅಥವಾ ಬೇರೆ ಮಹಿಳೆಗೆ ಯಾವುದೋ ರೀತಿಯಲ್ಲಿ ಮೋಸ ಆದಾಗ, ಸರಿಯಾಗಿ ಕುಲದೇವರ ಆರಾಧನೆ ಸರಿಯಾಗಿ ಮಾಡದಿದ್ದಾಗ ದೋಷ ಬರುತ್ತೆ. ಇನ್ನು 6 ತಿಂಗಳುಗಳ ಕಾಲ ದರ್ಶನ್ ಕಾರಾಗೃಹ ವಾಸ ಮಾಡ್ತಾರೆ. ಮುಂಬರುವ ನವೆಂಬರ್ ತಿಂಗಳವರೆಗೂ ಅವರು ಕಾರಾಗೃಹ ವಾಸ ಮಾಡಬಹುದು ಅಂತ ಜ್ಯೋತಿಷಿ ದಿನೇಷ್ ಭಟ್ ಹೇಳ್ತಿದ್ದಾರೆ. ದರ್ಶನ್ ಅವರು ಏನಾದರೂ ಮನಸ್ಸು ಮಾಡಿ ರಾಜಕೀಯಕ್ಕೆ ಬಂದರೆ ಪಕ್ಕಾ ಯಶಸ್ಸನ್ನು ಕಾಣ್ತಾರೆ. ಅದರ ಜೊತೆಗೆ ಅವರು ನಟಿಸುವ ಸಿನಿಮಾಗಳು ಕೂಡ ಯಶಸ್ಸು ಕಾಣಿಸುತ್ತದೆ. ದರ್ಶನ್ ದಾಂಪತ್ಯದಲ್ಲಿ ಏರುಪೇರು ಆಗಬಹುದು. ಬೇರೆಯವರು ಚುಚ್ಚಿ ಮಾತನಾಡುವುದು, ಅಪವಾದ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆ ಆದರೂ ಕೂಡ ಈ ಜೋಡಿ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಇರುವ ಸಾಧ್ಯತೆ ಇದೆ. ದರ್ಶನ್ ಎಂದಿಗೂ ಹೆಂಡ್ತಿಯನ್ನ ಬಿಡಲ್ಲ. ಇನ್ನೊಂದು ಹೆಣ್ಣಿನ ಜೊತೆ ಅವರು ಸಂಬಂಧ ಬೆಳೆಸಿದ್ರೂ ಕೂಡ ಹೆಂಡ್ತಿಯನ್ನ ಬಿಡೋದಿಲ್ಲ. ಜಾತಕದ ಸಮಸ್ಯೆಗಳಿಗೆ ಅನುಗುಣವಾಗಿ ಒಂದಷ್ಟು ಪೂಜಾ ಕಾರ್ಯ ಮಾಡಿದರೆ ಸಮಸ್ಯೆ ಪರಿಹಾರ ಆಗಬಹುದು. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.